ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇವತ್ತು ಸ್ಪೆಷಲ್ಲು ಗೊಜ್ಜು ಮುದ್ದೆ ನೋಡಿರಿ. ಇಲ್ಲಿ ನಾನು ಮೊದಲಿಗೆ ಒಂದು ಬಾಣಲೀಲಿ ಅಥವಾ ಪಾತ್ರೆಯಲ್ಲಿ ನಿಮಗೆ ಯಾವ್ದು ಬೇಕೋ ಅದರಲ್ಲಿ ಈ ಥರ ಬದನೆಕಾಯಿ, ಟೊಮೊಟೊ ಮತ್ತು ಮೆಣಸಿನ್ಕಾಯಿನ ನೀರಲ್ಲೇ ಬೇಯಿಸ್ಕೊಂಬಿಡಿ. ತುಂಬ ಟೇಸ್ಟು ಚೆನ್ನಾಗಿ ಬರುತ್ತೆ ಮುದ್ದೆಗೆ. ಇದು ಹಳ್ಳಿ ಸ್ಟೈಲಲ್ಲಿ ಇದೇ ರೀತಿ ಮಾಡೋದು ನೋಡಿ. ನಾನಿವಾಗ ಅದನ್ನೆಲ್ಲ ತೆಗೆದ್ಬಿಟ್ಟು ತೊಳೆದು ನೀಟಾಗಿ ಈ ರೀತಿ ನಾನು ಪೀಸ್ ಮಾಡಿದ್ದೀನಿ. ಯಾಕೆ ಅಂದರೆ ಇದರಲ್ಲಿ ಹುಳ ಇದ್ದರೆ ಗೊತ್ತಾಗಲ್ಲ ಅಲ್ವಾ, ಅದಕ್ಕೆ ನೀಟಾಗಿ ಎಲ್ಲ ನೋಡಬೇಕು ತೆಗೆದು ಈ ರೀತಿ. ಆವಾಗ ಏನು ಪ್ರಾಬ್ಲಮ್ ಆಗಲ್ಲ. ಈ ರೀತಿ ನಾವು ನೋಡಿರಿ, ಇಲ್ಲಿ ಮಸಿಯೋ ಕೋಲು ಬರುತ್ತಲ್ಲ, ಇದರಲ್ಲಿ ಈ ರೀತಿ ನಾನು ಎಲ್ಲ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಯಾವುದಿದೆಯೋ ಅದರಲ್ಲಿ ಮಾಡಿ, ಇಲ್ಲ ಕೈಯಲ್ಲೂ ಮಾಡ್ಬೋದು. ಕೈಯಲ್ಲಿ ಮಾಡೋದ್ರಿಂದ ಲೇಟ್ ಆಗುತ್ತೆ ಅಂತ ನಾನು ಈ ರೀತಿ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಈ ರೀತಿ ಮಸಿಯೋ ಕೋಲಲ್ಲಿ ಮಸಿತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ತಗೊಂಡಿದ್ದೀನಿ. ಎಲ್ಲ ತಗೊಂಡು ಈ ರೀತಿ ಸಣ್ಣದಾಗಿ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗುವಷ್ಟು ನೀವು ಇದನ್ನು ಈ ರೀತಿ ಮಸ್ಕೋಬೇಕು. ಇನ್ನೊಂದು ಏನಂದರೆ, ಹಾಗೆ ಒಂದು ಸ್ವಲ್ಪ ಇಲ್ಲ ನಮಗೆ ತಿನ್ನಬೇಕಾದ್ರೆ ಬದನೆಕಾಯಿ ಸಿಗಬೇಕು ಅಂದರೆ ನೀವು ಸ್ವಲ್ಪ ನೋಡ್ಕೊಂಡೆ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಸ್ವಲ್ಪ ಚಿಕ್ಕದಾಗೆ ಮಾಡ್ತೀನಿ, ಯಾಕೆಂದರೆ ಮಕ್ಕಳು ತರಕಾರಿ ತಿನ್ನಲ್ಲಲ್ಲ. ಈ ರೀತಿ ಮಾಡೋದ್ರಿಂದ ಚಿಕ್ಕದಾಗಿದ್ದರೆ ಅವರಿಗೆ ಯಾವುದೂ ತರಕಾರಿ ಕಾಣಲ್ಲ. ಸೊ ಅದಕ್ಕೆ ತಿಂತಾರೆ ಅಂತ ಹೇಳ್ಬಿಟ್ಟು ನಾನು ಪೂರ್ತಿ ಸಣ್ಣಗೆ ಮಸ್ಕೊತೀನಿ ಇಲ್ಲಿ. ಇದು ನೋಡಿ, ಇಲ್ಲಿ ಈ ರೀತಿ ನಾನು ಕೈಯಲ್ಲೇ ಎಲ್ಲ ಮಸಿತಾ ಇದ್ದೀನಿ. ಕೈಯಲ್ಲೇ ಕಿವುಚ್ಬೋದು, ಮೆಣಸಿನ್ಕಾಯಿ ಇರೋದ್ರಿಂದ ಖಾರ ಆಗುತ್ತೆ. ಸೊ ಅದಕ್ಕೆ ನಾನು ಈ ರೀತಿ ಮಸಿಯೋ ಕೋಲದ್ರಿಂದ ಮಸ್ತು ನೋಡ್ರಿ, ಇಲ್ಲಿ ಈ ರೀತಿ ಆಗಿದೆ. ಈ ರೀತಿ ಎಷ್ಟು ಸಾಧ್ಯನೋ ಅಷ್ಟು ನಾನು ಚಿಕ್ಕಕ್ಕೆ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದುಬಿಟ್ರೆ ಅದು ನೀಟಾಗಿ ಈ ರೀತಿ ಚಿಕ್ಕದಾಗುತ್ತೆ. ಸೊ ನಾನಿವಾಗ ಇಲ್ಲಿ ಮೊದಲಿಗೆ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಅದನ್ನು ಒಗ್ಗರಣೆ ಮಾಡ್ಕೊಳಕ್ಕೆ ಎಣ್ಣೆ ಇಷ್ಟ ಆದರೆ ಸಾಕು, ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ರಿ, ಜಾಸ್ತಿ ಏನು ಬೇಡ, ಜಾಸ್ತಿ ಆದರೆ ಚೆನ್ನಾಗಿರಲ್ಲ. ನೋಡಿ, ಇಲ್ಲಿ ಎಣ್ಣೆ ಹಾಕಿದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಸಾಸಿವೆ ಹಾಕಿ ನೆಕ್ಸ್ಟು ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ. ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಸಣ್ಣದಾಗಿ ಕಟ್ ಮಾಡಿ ಇರುವಂಥ ಈರುಳ್ಳಿ, ಒಂದು ಈರುಳ್ಳಿ ಆದರೆ ಸಾಕು. ಈ ರೀತಿ ಇದನ್ನು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಫ್ರೈ ಮಾಡಿಬಿಟ್ಟು ನಾವು ಇದಕ್ಕೆ ಅದನ್ನು ಸೇರಿಸಿದ್ರೆ ಸರಿ ಹೋಗುತ್ತೆ. ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ, ಬಿಸಿ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಹಳ್ಳೀಲಿ ಇವಾಗ ಜಾಸ್ತಿ ಇದನ್ನೇ ಮಾಡ್ಕೊಂಡು ತಿನ್ನೋದು. ಬೇಗ ಆಗಬೇಕು ಅಂದರೆ ಒಂದು 5 ನಿಮಿಷದಲ್ಲಿ ಆಗುವಂಥ ರೆಸಿಪಿ ಇದು.
ಮನೇಲಿ ಯಾರಾದರೂ ದೊಡ್ಡವರಿದ್ದರೆ ತಿಂಡಿ ಅದು ಇದು ತಿನ್ನಲ್ಲ ಅಂತ ಅಂದರೆ ಅವ್ರಿಗೆ ಈ ರೀತಿ ನಾವು ಗೊಜ್ಜು ಮಾಡಿ ಮುದ್ದೆ ಮಾಡಿಕೊಟ್ಬಿಟ್ರೆ ಮುಗ್ದೋಗ್ಬಿಡುತ್ತೆ. ಸೊ ಅದಕ್ಕೆ ಈ ರೀತಿ ಒಂದು ಸಲ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಪ್ಲೀಸ್. ನೋಡಿ, ಇವಾಗ ನಾನು ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ನಾನು ಬೇಯಿಸಬೇಕಾದ್ರೆ ಏನು ಉಪ್ಪು ಹಾಕಿರಲ್ಲ, ಡೈರೆಕ್ಟ್ ನಾನು ಇಲ್ಲೇ ಉಪ್ಪು ಹಾಕೋದು. ಸೊ ಇಲ್ಲಿ ನೋಡಿ ಉಪ್ಪು ಹಾಕಿದ್ದೀನಿ. ಇವಾಗ ನಾನು ಸ್ಮ್ಯಾಶ್ ಮಾಡಿದ್ನಲ್ಲ ಬದನೆಕಾಯಿ ಟೊಮೊಟೊ ಎಲ್ಲ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ವಿಡಿಯೋ ನಾನೇ ಮಾಡೋದ್ರಿಂದ ಸ್ವಲ್ಪ ಕ್ಲಿಯರೆನ್ಸ್ ಬರೋಲ್ಲ, ದಯವಿಟ್ಟು ಬೇಜಾರಾಗಬೇಡಿ. ನಮಗೂ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ, ಎಲ್ರಿಗೂ ಯಾವ ರೀತಿ ಸಪೋರ್ಟ್ ಮಾಡ್ತೀರಾ ಅದೇ ರೀತಿ ನಮಗೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ನೋಡಿ, ಇಷ್ಟು ಆದರೆ ಸಾಕು, ಇದು ಕುದ್ದಿದೆ ಎಲ್ಲ. ಈ ರೀತಿ ಫೈನಲಾಗಿ ಹಾಕ್ಬಿಟ್ರೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಬಿಟ್ರೆ ಗೊಜ್ಜು ಅಥವಾ ಬಜ್ಜಿ ಏನಂತಾರೋ ಅದು ಗೊಜ್ಜು ಇದು ರೆಡಿಯಾಗುತ್ತೆ. ಇದಕ್ಕೆ ಒಂದು ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿಬಿಟ್ರೆ ಇನ್ನೂ ಸಖತ್ತಾಗಿರುತ್ತೆ. ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು. ನೀವೊಂದು ಸಲ ಈ ರೀತಿ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಪದೇ ಪದೇ ನೀವು ಮಾಡ್ಕೊಂಡು ತಿಂತೀರ. ಬೇಜಾರಾದಾಗೆಲ್ಲ ತಿಂಡಿ ತಿಂದು ಬೇಜಾರಾಗಿರುತ್ತಲ್ಲ, ಆ ಟೈಮಲ್ಲಿ ಈ ರೀತಿ ಒಂದು ಮುದ್ದೆ ಒಂದು ಈ ಸ್ವಲ್ಪ ಗೊಜ್ಜು ಮಾಡ್ಕೊಂಬಿಟ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಫೈನಲಾಗಿ ಬಂದಿತ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye bye friends, love you all, take care. ವೀಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ.